ತಗೋರಪ್ಪ, ಹಿಡಿ ತಗೋ.
ತಾಲ್ ಬೇ. ಏಸವ?
ನೀ ಎಸ್ ಕೊಟ್ಟಿದ್ದೆ ಹುಡುಗ ನನ್ನ ಕೈಯಾಗ?
ನಾನು ಒಂದು 10,000 ರೂಪಾಯಿ ಕೊಟ್ಟಿದ್ದೆ ನಾ.
ಅಯ್ಯ ನೋಡ್ಯಪ್ಪ, 10,000 ರೂಪಾಯಿ ಕೊಟ್ಟಿ ಅತ್ತ. 5,000 ರೂಪಾಯಿ ಕೊಟ್ಟಿದ್ದೆ, 5,000 ರೂಪಾಯಿ ತಂದು ಕೊಟ್ಟಿನಿ. 10,000 ರೂಪಾಯಿ ತಂದು ಕೊಟ್ಟಿ?
5,000 ರೂಪಾಯಿ ಕೊಟ್ಟಿದ್ದೆ. ಆಯ್ತು, ಕೆಲಸ ತಡಿ, ನಾ ಒಳಗೆ ಬರ್ತೀನಿ ನಿಂತು.
ಹ್ಞೂ ಆಯ್ತು ಹೇಳು. ಹಾಂ, ಇನ್ನೂ ನಿಂತಿರಲ್ಲ ಯಾಕ? ಹಾಂ, ಜಗಳ ಮುಗಿದು ಬಳತಾಯ್ತು. ಹೋಗಿ ಮಾಡೋ ಕೆಲಸ ಇದ್ರೆ ಮಾಡಿ ಹೋರಿ. ಏನಿನ ಏನ್ರ ಇಟ್ಟು ಜಗಳ ಹಾಕೈತೆ ಏನ ನೋಡ್ಬೇಕಂತ ನಿಂತಿರೇನ? ಇದು ಒಳ್ಳೆ ಕತಿ ಐತಲ್ರಿ. ಅಲ್ಲ, ಮನ್ಯಾಗ ನಿಂದ್ರ ಬಡತ್ರೇನ್ರಿ ನಮಗ? ನಿಂದ್ರಿ ಮನ್ಯಾಗ ನಿಂದ್ರಿ, ಮಾಡೋ ಕೆಲಸ ಮಾಡ್ಕೊಂಡು ಕಿಸಿ ನಿಂದ್ರಿ. ನಿಮಗೆ ಯಾರು ಬೇಡತ್ತಾರ? ಮಾಡೋ ಕೆಲಸ ಬಿಟ್ಟು ಕಿಸಿ ನಿಂತ್ರ ಅದನ್ನ ಯಾರು ಮಾಡ್ಬೇಕು? ಯಾಕ ಬಾರೆ ಒಳಗೆ ಬಾ. ನಡಿಯವ, ಅನ್ನಕ್ಕಿಟ್ಟಿದ್ದೆ, ಅನ್ನ ಹೊತ್ತಕತ್ತ ಏನ್ ಮಾಡಕತ್ತ ನೋಡು ನಡಿ. ಅಟ್ರ ಬದ್ರ ಚಾಲ ಇದ್ದಿರ್ಬೇಕತ್ತಿನ. ಹಾಂ, ನಾ ಹೋಗಿ ಬರೋಟ್ರಾಗೆ ನನ್ನ ಮಗನ ತಲೆ ತುಂಬಿ ಅಲ್ಲಲ್ಲಲ್ಲಲ್ಲ ಅದಾರ ಇವ್ರೇ ಅದಾರ ಅಂದ್ರ ಏನು ಹೇಳ ನಾನು? ಈಗೇನು ಮಾತಾಡೋದಲ್ಲ ಐತಿ ಇವ್ರಿಗಿಂದ ಅಣಸೆ. ಅಲ್ಲ ಇವ ಹಿಂಗೆ ಮಾತಾಡ್ದ ಅಣ್ಣ? ಹಾಂ, ಏನು ಗೊತ್ತೇ ಆಗ್ಯದ ಇವನಿಗೆಲ್ಲ ಅನ್ನೋಗಪ್ಪ ಮಾತಾಡ್ಕೇಸಿದ್ರೆ ಇನ್ನೊಂದ್ ಜರ ಏನ್ರ ಹಾಗೆ ಬೆದರಿಸ್ಕೇಸಿಂಗ್ ಕೇಳಿದ್ನಂದ್ರ ಬಾಯ್ ಬಿಟ್ಬಿಡ್ತಿದ್ದೇನೆ ಯಾರಿಗೆ ಗೊತ್ತೇವ ನೀನು? ನಾ ಯಾಕೆ ಬಾಯ್ ಬಿಟ್ಟೆ ನಾವು? ಹಾಂ, ಯಾರು ಹೇಳ ನಾನು? ನಾ ಅವ್ರ ಓದಿನಿ, ಅವನಿಗೆ ಹಠ ಅದ, ಅವನಿಗೆ ಎರಡು ಪಟ್ಟು ಹಠ ನನಗದ. ಹ್ಞೂ, ಆಟ ಸುಲಭ ನಾನು ಬಾಯ್ ಬಿಡಿಸೋದು.
ಏ ಅತ್ತೀರ, ಏನೇ ಹೇಳ್ರಿ ನೀವು, ಆದರೂ ನಿಮ್ಮ ಮಕ್ಳಿಗೆ ನೀವು ಅಂಜಿಕೆ ಇಟ್ಟಿಲ್ ಬಿಡ್ರಿ.
ಏನು ಮಾಡ್ಬೇಕತ್ತೀರಿ ತಮ್ಮ, ಏನು ಮಾಡೋದು ನೋಡ್ರಿ. ಅಂಥವ್ರು ಬಂದು ಗಂಟು ಬಿದ್ದಾರಲ್ರಿ ನನಗೆ ನನ್ನ ಮನೆ ಸಸ್ತ್ಯಾರು. ಇಂಥವ್ರು ಬಂದು ಗಂಟು ಬಿದ್ದಾಕಾರ ನನ್ನ ಮಕ್ಳು ಇಲ್ಲ ನನ್ನ ಮಾತು ಕೇಳಬೇಕು, ನನಗೆ ಅಂಜಬೇಕು ಹೇಳ್ರಿ. ಯವ್ವ, ಮೊದಲ ಅದನ್ನು ತೆಗೆದಿಡಿಯವ. ಹ್ಞೂ ತಾಯಿಲಿ ನಿನ್ನ ಬಲಿಕೆ ಅದಿಲ್ಲ ತಾಯಿಲಿ, ನಾ ತೆಗೆದಿಡ್ತೀನಿ. ಯವ್ವ, ಇಲ್ಲೇನು ಕೊಡ್ಲಿ, ಮತ್ತೆ ಅವರೆಲ್ಲರೂ ಮರಿ ನೀತಿಗೆ ತರತೀನಿ. ಯಾವ ಹುಡುಗರು ನೋಡಿ ಹೇಳಿ ಹೇಳ್ತೀನಿ, ಒಳಗೆ ಬಾ ಕೊಡ್ತೀನಿ, ಅಲ್ಲೇ ತೆಗೆದಿಟ್ಬಿಡಕತ್ತಿ. ಹ್ಞೂ, ನೀ ಹೇಳೋದು ಬರಬರಿ, ಹಂಗಾರೆ ನೋಡಿ ಒಳಗೆ ನಡಿ.
ಹಾನಿ ಅಲ್ಲ, ಮನ್ಯಾಗ ಇಡು ಅಂತೀರಿ, ಇಟ್ಟುಗಳೇನೆ ಯಾರು ಏನ್ರ ನೋಡ್ಕಿಸಿದ್ರ ಯಾರ ಕೈಗಾರ ಸಿಕ್ತಂದ್ರೆ ಹೆಂಗೆ ಮಾಡ್ತೀಳು? ನನ್ನ ಕೈಯಾಗ ಸುಮ್ ಕೊಡು, ನಾ ತೆಗೆದಿಟ್ಕೋತೀನಿ.
ಹಾಂ ಹಾಂ, ಸುದ್ರು ಬುದ್ದಪ್ಪಲ್ಲ ನೀ ಬಾರಿ, ಅದಕ್ಕೆ ನಿನ್ನ ಕೈಯಾಗ ಕೊಡ್ತೀನಿ ತಡಿಯಪ್ಪ.
ಅಲ್ಲ ಮರೆ, ಯಾರ ಕೈಯಾಗ ಸಿಕ್ಕರೆ ಏನು ಗತಿ ತೇಸಿ ನಾ ಅಂತಂದ್ರೆ ನೀ ನನಗೆ ಹೊಳ್ಳಿ ಹಿಂಗೆ ಮಾತಾಡ್ತಲ್ಲ. ಆಯ್ತು ಹೋರಿ, ಏನ್ರ ಮಾಡ್ಕೋರಿ ತಾಯಿ ಮಗಳು, ನನಗೇನು ಮಾಡ್ದದು?
ಹಾಂ, ನಾವೇನು ಯಾಕೆ ಮಾಡ್ಕೊಳಕ್ ತಗೋ, ನಮಗೆ ಹೇಳಕ್ ಕೊಡ್ತೇನಿ. ಹಾಂ, ತಂದಿ ಹತ್ರ ತೆಗೆದಿಟ್ಕೊಳ್ಳೋದು ಗೊತ್ತಿಲ್ಲ ನಮ್ಗೆ, ನೀ ಹೇಳಿದ್ರೆ ಗೊತ್ತಾಕೈತಿ.
ಏ ನಾವೊಂದು ಹೇಳಿದ್ರೆ ಇದೊಂದು ತಿಳ್ಕೊತದ ಒಂದು ಮಳೆ ಹೆಂಗ್ಸ.
ಯಾ ಮಳ್ಳು ಇಲ್ಲ ಶಾನಿಲ್ಲ, ಹೋಗ್ ನೀ ಈಗ ಮೊದಲು. ಯವ್ವ ಬಾ, ಅವ್ ಮಾತಾಡ್ಕೊತ ನಿಂತ್ರಿ ಇಲ್ಲೇ ಮಾತು ಕಡ್ಲಕ್ಕ ಹಸ್ತಾನ ಬಾ ನಡಿಯವ. ಸರಿ ದಾರಿ ಬಿಡ.
ಅಲ್ಲ, ನಾನು ಹೆಂಡ್ತಿ ಒಂದ್ ಜರ ಗಂಡತ್ರೆ ಗಂಡತ್ರೆ ಒಂದ್ ಜರ ಕಿಮ್ಮತ್ ಕೊಡ್ತಾರ ನೋಡ್ರಿ ಈಕಿ. ಈ ಹೋಗೋ ಇವನು ಅವನು, ನಾನು ಒಬ್ಬ ಗಂಡಸ.
ಅಯ್ಯ, ಉಕ್ಕರು ಬಳ್ಕೊಂಡು ಹೋಲಿ, ಎಂತ ಚಂದ ಹತ್ತಿತ್ತೋಡ ಯವ್ವ ಅದು ಧಾರಾವಾಹಿ. ಲೈಟ್ ಹೋದ ನೋಡ, ಉಕ್ಕರು ಬಳ್ಕೊಂಡು ಹೋಲಿ. ಆಕಿ ಎಲ್ಲಿ ಅವನಿಗೆ ಹೊಡಿತಾಳೆ ಏನ್ ಮಾಡ್ತಾಳೆ ಯಾರಿಗೂ ಗೊತ್ತು ಬಿಡಿಯವ. ಅಯ್ಯ, ಲೈಟ್ ಎಲ್ಲಿ ಹೋಗ್ಯಾವ? ಲೈಟ್ ಇಲ್ಲಿ ಅದಾವ ಖರೆ, ಟಿವಿ ಸ್ಟೇಷನ್ ಹೋಗಿಲ್ಲನು?
ಟಿವಿ ಸ್ಟೇಷನ್ ಹೋಗ್ಯಾವ ನೋಡ ಅಂತೇಳಿ. ಮನೆ ಲೈಟ್ ಹತ್ತಿದ ಲೈಟ್ ಕಣ್ಣಿ ಕಾಣಲಿಲ್ಲ ನೋಡ ನನಗೆ. ಲೈಟ್ ಹೋಗಿ ಅನ್ಕೋತ ಕೂತೀನಿ. ಅಯ್ಯ ಅದ್ರ ಹೆಣ ಎತ್ತಲಿ ಅಲ್ಲ, ಏನ್ರ ಒಂದು ಚಲೋದು ನೋಡ್ಬೇಕಂತ ಕರನ ಸ್ಟೇಷನ್ ತೆಗಿತಲ್ಲ ಅದು. ಅದ್ರ ಮಾರಿ ಮಣ್ಣು ಒಯ್ಲಿ. ತಿಂಗಳಾದ್ರ ಬಿಲ್ ಕೊಡ್ರಿ ಟಿವಿ ಇವತ್ತು ಬಂದು ಕಿಸಿ ಇಸ್ಕೊಂಡು ಹೋಗದ ಮನಿ ಮ್ಯಾಗಲ್ತನ ಬಂದು ಸ್ಟೇಷನ್ ನೆಟ್ ಕೊಡಕ್ಕೆ ಏನಾಗ್ಯದ ಅದ್ರ ಸೆಟ್ಟಿಗೆ ಮೇಲೆ ಬರ್ಲಿ ಅದಕ್ಕೆ ಮರ್ಗೋ ಬಂದು ಹಾಯ್ಲಿ ಇದಕ್ಕೆ. ಹಾಂ, ಒಂದ್ ಜರ ಅರೇ ಸುದ್ದು ಕೊಡ್ತದ ಸ್ಟೇಷನ್. ಆಯಿ ಏನಯ್ಯವ ಹಿಂಗೆ ಬೈಲಕತ್ತಿ ಪಾಪ. ಅಲ್ಲಿ ಮ್ಯಾಲಿಂದ ಸ್ಟೇಷನ್ ತೆಗೆದ್ರೆ ಅವಾರ ಏನು ಮಾಡ್ಬೇಕು ಕೇಳು. ಆ ತೆಗಿಲಿಕ್ಕಂದ್ರೆ ನಿಮ್ಮ ಕೈಲಿ ಯಪ್ಪ ಆಗ್ಬೇಕು ನೋಡ ನಿಮ್ಮ ಬಾಯಾಗ. ಅವ ಇದು ಜೀವನ ಮಾಡ್ಬೇಕ ಬೇಡ ಪಾಪ ಅವನಿಗೆ. ಯಾಡ್ರ ಮಕ್ಳು ಇರ್ತಾರೆ. ಆಯಿ ಒಂಜರ ಸೂಕ್ಷ್ಮಗೆ ಹಾಕು ಶಾಪ ಒಂದಿಟ್ಟು ಅವನಿಗೆ. ಏ ಆಯಿ ಅಯ್ಯ ಮತ್ತೇನ ಅಲ್ಲ, ಯಾವತ್ತು ನೋಡಿದ್ರು ಸ್ಟೇಷನ್ ತಕ್ಕೋತಾರೆ ಕುಂದಿರ್ತಾನ. ಅಲ್ಲ, ಒಂದ್ ಎರಡು ದಿನ ಚಂದ ಕೊಟ್ಟು ನಂತರಗೆ ಮೂರನೇ ದಿನ ಇಡೀ ಇದೇನು ಇಡೀ ದಿನ ತೆಗೆದೇ ಬಿಡ್ತಾನೆ, ಸ್ಟೇಷನ್ ಕೊಡುದಿಲ್ಲ. ಮತ್ತೆ ರಾತ್ರಿ 8-9 ಕುಂಡು ಮಕ್ಕಳತ್ತಿ ಕೊಡ್ತಾನ. ಹಿಂಗ್ ಮಾಡಿದಾಗ ಮತ್ತೆ ಟಿವಿ ಬಿಲ್ ತಗೊಂಡಂಗ ಕರೆಕ್ಟಾಗಿ ಸ್ಟೇಷನ್ ಹಾಕ್ಬೇಕವ. ಬಿಟ್ಟು ಕೇಸಿದ್ರೆ ಟಿವಿ ಬಿಲ್ ಮಾತ್ರ ಕರೆಕ್ಟ್ ಕೊಡ್ರಿ ಅಂತಾನ. ಏನೀಗ ಟಿವಿ ಬಿಲ್ ಏನದ ಏನು ಕಡಿಮೆ ತಗೋರಪ್ಪ ಅಂತ ತಗೋತಾನ? ಅಯ್ಯ ನೀ ಚಾನಲ್ ನಡ್ಬಾರ್ಕ ತೆಗಿತೆಪ್ಪ ಅವಾಗ ಅವಾಗ ಕಡಿಮೆ ತಗೋತಾನ. ಇಲ್ಲ, ಏ ಟಿವಿ ಬಿಲ್ ತಿಂಗಳ ಎಷ್ಟು ಕರಾರ್ ಮಾಡಿರ್ತಾನ ಅಟ್ಟೆ ಕೊಡ್ಬೇಕು ಅಂತಾನ. ಮತ್ತೆ ಹಂಗೆ ಸ್ಟೇಷನ್ ಹಾಕ್ಬೇಕು ಮತ್ತೆ ರೊಕ್ಕ ತಗೊಂಡಂಗ. ಸುದ್ದಾಯ್ತು ಹೋಗು. ನಿನಗೆ ಎಲ್ಲಿ ಹೇಳ್ಕೊತ ಕುಂದ್ರಲಿ. ಆ ಟಿವಿ ಮೊದಲು ಬರ್ತಾನಲ್ಲ ಮುಂದಿನ ತಿಂಗಳು ಬಿಲ್ ಕೇಳಕ್ಕೆ, ಅವಾಗ ಹೇಳ್ಬಿಡು, ನೋಡಪ್ಪ ಟಿವಿ ಸ್ಟೇಷನ್ ಸರಿಯಾಗಿ ಹಾಕಲ್ಲಿನು, ನಾ ಏನಾದ್ರು ರೊಕ್ಕ ಕಡಿಮೆ ಕೊಡ್ತೀನಿ ಅಂತ ಹೇಳಿ ಅನ್ನು. ಕಡಿಮೆ ಕೊಟ್ಟು ತಗೊಂಡ್ರೆ ಕಡಿಮೆ ಕೊಡು, ಇಲ್ಲ ಅಟ್ಟೆ ಕೊಡು ಅಂದ್ರೆ ಅಟ್ಟೆ ಕೊಡು. ಆಯಿ ಬರ್ಲ ಮುಂದಿನ ತಿಂಗಳಿಂದ ನಾನು ಅಟ್ಟೆ ಮಾಡ್ತೀನಿ. ಆದ್ರೆ ಐತಿ ಏನ್ರ ಮಾಡು ಬರ್ತಿರ್ಬೇಕು ಕುಂದ್ರೆ ಎಲ್ಲಿ ಹೊಂಟಿ? ಇವ ಯಾಕ ಹೊಟ್ಟೆ ಗುಡ್ಗುಡಲಾಗ್ತ ತಡಿ ಬರ್ತೀನಿ. ಹ್ಞೂ ಆಯ್ತು ಹೋಗಿ ಬಾ.
ಮೆಲ್ಕಸವ.
ಹ್ಞೂನೇಪ್ಪ, ಬಾಯ ಮಾಡಿ ನೋಡ್ಲಾರ್ದೆ ನಾನು ಹಾಗೆ ಕಾಲಿಟ್ಟೆ ಸೀರ್ ಕಾಲ ಸಿಕ್ತು ನೋಡು. ಯಪ್ಪ ನಮ್ಮ ಮಾವ ಬಂದಲ್ಲ ಮರೆ. ಅಲ್ಲ ಬಂದಂದ್ರೆ ಸುಮ್ ಕುಂದ್ರಂಗಿಲ್ಲ. ಈಗ ಆಯ್ಸನೇ ಇಲ್ಲ ಮನ್ಯಾಗ ಒಂಥರ ಏನ ಕಿರಿಕಿರಿ ಕಿರಿಕಿರಿ ಮಾಡ್ತಾಯಿನ ಮಾತು ಹೇಳ್ಕೊತ. ಏನು ಮಾಡಲಿ, ಮಕ್ಕೊಂಬಿಡ್ಲೇನು ಸುಮ್ಮ ಹಾಸ್ಕೊಂಡು?
ಏನವ ಮೇಡಮ್ಮ, ಮಂಜುಳಾ ಮೇಡಮ್ ಅವರೇ, ಕೂತಿರಲ್ಲ, ಕೆಲಸ ಕೆಲಸ ಆಗ್ಯದ್ರೆ?
ಏ ನಾ ಮಾಡ್ಲಿಕ್ಕಂದ್ರೆ ನೀ ಮಾಡಂಗಿದ್ದೇನೆ ಕೆಲಸ?
ಏ ನಾ ಮಾಡಂಗಿತ್ತ ನಿನ್ನೆ ಕಟ್ಕೋತಿದ್ದೆ.
ಮತ್ತ ನೀ ಕೇಳಕತ್ತಿದ್ದೆ ಹೆಂಗದ ಹಂಗೆ ಅದ, ಅದಕ್ಕೆ ಅಂದೆ ನಾ.
ಅಲ್ಲ, ನಾ ಹ್ಯಾಂಗೆ ಮಾತಾಡಿದ್ರು ಮುಖ ಹಬ್ಬತ್ತ ಉಬ್ಬಿಸ್ಕೊಂಡೆ ಮಾತಾಡ್ತಿಲ್ಲ. ನಾನು ನಿನಗೆ ಹೆಂಗಾರ ಕಣ್ಣಿನ ಹೇಳಿ ನಿನ್ನ ಕಣ್ಣಿಗೆ. ಹಾಂ, ನಿನ್ನ ಮನಸ್ಸಿನಾಗ ಏನ್ರ ಅದು ಅದನ್ನಾರ ಹೇಳ ಮರೆ.
ನನ್ನ ಮನ್ಸ್ನಾಗ ಏನಿರ್ಬೇಕು? ನನ್ನ ಮನ್ಸ್ನಾಗ ಏನಿಲ್ಲ.
ಅದ ಅದ ನೋಡಿ ಎಡವಟ್ಟಾಗಿತ್ತಂದ್ರೆ ಕೆಲಸ. ನಿನ್ನ ಮನಸ್ಸಿನಾಗ ಏನೂ ಇಲ್ಲಕ್ಕೆ ಹಿಂಗೆ ಮಾರಿ ಉಬ್ಬಿಸ್ಕೊಂಡ್ಸಿ ಮಾತಾಡ್ತಿ. ಅದೇ ನಿನ್ನ ಮನಸ್ಸಿನಾಗ ನನ್ನ ಮೇಲೆ ಪ್ರೀತಿ ಇತ್ತಂದ್ರೆ ಚಂದನಾಗ ಹಾ ಮಾಮ ಬಾ ಮಾಮ, ಹೊರಗೆ ಹೋಗಾಗ ಒಂದು ಪಪ್ಪಿ, ಒಳಗೆ ಬಂದಾಗ ಒಂದು ಪಪ್ಪಿ ಕೊಟ್ಕೊಂಡು ಚಂದನಾಗ ನನ್ನ ಜೊತೆ ಜೀವನ ಮಾಡ್ತಿದ್ದೆ.
ಏನು ನೋಡಿ ಹಿಂಗೆಲ್ಲ ಮಾತಾಡ್ಬೇಡ ನನಗೆ. ಹಿಂಗೆಲ್ಲ ಮಾತಾಡಿದ್ರೆ ನೋಡಿ ಮತ್ತೆ ಅದನ್ನ ಆಯಿ ಮುಂದೆ ಹೇಳ್ತೀನಿ ನಾ ಈ ಸಲ ಬಿಡಂಗಿಲ್ಲ ಬಿಡಂಗಿಲ್ಲ ಮತ್ತೆ.
ಅಲ್ಲಲ್ಲಿ ನಿನ್ನ ಮುಂದೆ ಮಾತಾಡ್ಲಾರ್ದೆ ಮತ್ತೆ ಯಾರ ಮುಂದೆ ಮಾತಾಡ್ಲಿಲ್ಲ ಇಂಥವೆಲ್ಲ ತಿಳ್ಕೊರಲ್ಲೇ ಒಂದಿಟ್ಟು ಅರ್ಥ ಮಾಡ್ಕೋ. ಎಟ್ಟಂತ ಹೇಳಿಲ್ಲ ನಾನು ನಿನಗೆ ಗಂಡದಿನಿಲೆ, ಹಂಗ್ಯಾಕೆ ಮಾಡ್ತೀಯ ಮಂಜಿ?
ಏ ಅದೇನು ಗೊತ್ತಿಲ್ಲ ನನಗೆ. ನಾನು ಸುಮ್ಮನೆ ನಾನು ನಿನ್ನ ಜೊತೆ ಮಾತಾಡಕ್ಕೆ ನನಗೆ ಮನ್ಸು ಯಾಕೆ ಹೊಲ್ದಾಗ್ಯದ. ನನ್ನ ಜೊತೆ ನೀ ಮಾತಾಡಬೇಡ. ಇದು ಬಂದಿದ್ದು ಎದಕ್ಕೆ ಬಂದು ಹೇಳೋದನ್ನ ನೀ ಮೊದಲು. ಸುಮ್ಮನೆ ನನಗೆ ಹಂಗೈತಿ ಹಿಂಗೈತಿ ಐತಿ ಒಟ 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 ತಗೋತ ನಿಂದ್ರಬೇಡ ನಮ್ಮ. ನಾ ಹೇಳ್ತೀನಿ ನೋಡಿ ಈಗ ನಿನಗೆ.
ಅಲ್ಲಲ್ಲೇ ನಾ ಮಾತಾಡಿದ್ರೆ ಒಟ ಒಟ ಅತ್ತಿಯಲ್ಲ. ಅಲ್ಲ, ಅದು ಹೋಲಿ ಬಿಡು. ಮೊನ್ನೆ ಊರಿಗೆ ಹೋಗಿದ್ದೆಲ್ಲ ನಿಮ್ಮ ಮನೆಗೆ, ನಿಮ್ಮ ಊರಿಗೆ, ಅವಾಗ ನಿಮ್ಮ ಏನು ಹೇಳಿಲ್ಲ ನಿನಗೆ ಹೆಂಗಿರ್ಬೇಕು ಹೆಂಗಿಲ್ಲ ಗಂಡನ ಜೋಡ ಅಂತೇಳಿ? ಮತ್ತು ನಾ ಕೇಳ್ದಾಗೇನ ಹೇಳಿನಪ್ಪ ತಮ್ಮ ಬುದ್ಧಿ, ಇನ್ನು ಮ್ಯಾಲಿಂದ ಚಂದ ಇರ್ತಾ ಹೇಳತ್ ಹೇಳಿದ್ಲು. ನೀನು ನೋಡಿದ್ರೆ ಮತ್ತೆ ಹಂಗೆ ಮಾಡಕತ್ತಿಯಲ್ಲೇ ಬಂದು.
ಹಾ, ನಮ್ಮವ್ವ ನನಗೆ ಏನು ಹೇಳ್ಬೇಕೆಲ್ಲ ಹೇಳು, ಅದೆಲ್ಲ ನಿನ್ ಮುಂದೆ ಹೇಳಿ ಏನೇನು ಹೇಳತ್ ಹೇಳಿ.
ಬೇಡವ, ನನ್ನ ಮುಂದೆ ಹೇಳ್ಬೇಡ. ನನ್ನ ಮುಂದೆ ಹೇಳತ್ತು ನಾ ಹೇಳಕತ್ತಿಲ್ಲ. ಅದು ಏನು ಹೇಳತ್ತ ನಿನಗೆ ಅರ್ಥ ಆಗೋದಿಲ್ಲ, ಅದು ಹೇಳು ಮೊದಲು ನನಗೆ.
ಅರ್ಥ ಆದೇನು, ಅರ್ಥ ಆಗ್ಲಿಕ್ಕಂದ್ರೇನು? ಅದನ್ನ ಕಟ್ಕೊಂಡು ಏನು ಮಾಡ್ತೀಯ ಹೇಳ ನನಗೆ.
ಇದು ಯಾರು ಬರೆದ ಕತೆಯೋ, ನನಗಾಗಿ ಬಂದ ವ್ಯಥೆಯೋ, ಕೊನೆಗೇನು ಅರಿಯಲಾರೆ, ಮರೆಯಾಗಿ ಹೋಗಲಾರೆ. ನನಗೋಳೆ ಯಾರಿಗೆ ಹೇಳೆಯಪ್ಪ ದೇವ್ರೇ, ಎಂತ ಹೇಳ್ತಿ ತಂದು ಜೋಡು ಮಾಡ್ತೇವ ಮರೆ ನಾನು ಇವಕ್ಕ.
ಈಗ ನೋಡು, ನಾನು ಮುಂದೆ ನಿಂತ ನೀ ಹತ್ತು ತಕ್ಷಣ ಆಡ ಆಡಿದ್ರೆ ನನ್ನ ಬಲ್ಲೆ ಕೊಡ್ಲಾಕ ಚಿಲ್ಲರಿಲ್ಲ, ಮುಂದಕ್ಕೆ ಹೋಗ ಕಡಿ.